ಸ್ನೇಹಿತರೆ, ನಾಳೆ ದಿವಸ ಕಾರ್ತಿಕ ಮಾಸದ ಕೊನೆಯ ಸೋಮವಾರ ಅಂತ ಹೇಳ್ತೇವೆ. ನಾಳೆ ದಿವಸ ವಿಶೇಷವಾಗಿ ಒಂದು ಆಚರಣೆಯನ್ನು ಹೇಳ್ಕೊಡ್ತೀನಿ. ಈ ಆಚರಣೆ ಶಿವಪುರಾಣದಲ್ಲಿ ಕೂಡ ಉಲ್ಲೇಖ ಅದ. ಈ ಆಚರಣೆಯನ್ನು ಮಾಡೋದ್ರಿಂದ ಸಂಪತ್ತು ಪ್ರಾಪ್ತಿ, ದೇವತೆಗಳು ಸ್ವರ್ಗ ರಾಜ್ಯವನ್ನು ಲಭಿಸಿಕೊಂಡಂಥ ದಿನವನ್ನು ನಾಳೆ ದಿವಸ ವಿಶೇಷವಾಗಿ ಆಚರಣೆಯನ್ನು ಮಾಡೋದ್ರಿಂದ ನಮಗೂ ಕೂಡ ಸಂಪತ್ತು ಪ್ರಾಪ್ತಿಯಾಗ್ತದೆ. ಇದಕ್ಕೊಂದು ವಿಶೇಷವಾಗಿರುವಂಥ ಕಥೆಯದ ಕಥೆ ಹೇಳ್ತೀನಿ, ಜೊತೆಗೆ ಆಚರಣೆಯನ್ನು ಕೂಡ ಹೇಳ್ಕೊಡ್ತೇನೆ ಅಂತ. ಸನತ್ ಕುಮಾರರು ಋಷಿಗಳಿಗೆ ಹೇಳ್ತಾ ಇದ್ದಾರೆ, ಭಗವಾನ್ ಶಂಕರನಾದಂಥ ಏಕಾದಶ ರುದ್ರ ಅವತಾರವನ್ನು ಹೊಂದಿದ ಕಾರ್ತಿಕ ಕೊನೆಯ ಸೋಮವಾರ. ಯಾವ ರೀತಿ ಅಂದರೆ, ಒಂದಾನೊಂದು ಸಮಯದಲ್ಲಿ ದೈತ್ಯರು ಅಮರಾವತಿ ಮೇಲೆ ದಾಳಿಯನ್ನು ಮಾಡಿ ದೇವತೆಗಳನ್ನು ಸೋಲಿಸ್ಬಿಡ್ತಾರೆ. ಆಗ ಇಂದ್ರಾದಿ ದೇವತೆಗಳು ಕಶ್ಯಪ ಋಷಿಯ ಮೊರೆಯನ್ನು ಹೋಗ್ತಾರೆ. ಆಗ ಕಶ್ಯಪರು ಕಾಶಿಗೆ ಬಂದು ಶಿವಲಿಂಗವನ್ನು ಸ್ಥಾಪನೆಯನ್ನು ಮಾಡಿ ಭಗವಾನ್ ಮಹೇಶ್ವರನ ಧ್ಯಾನದಲ್ಲಿ ತೊಡಗ್ತಾರಂತೆ. ಆಗ ಶಿವ ಅವರಿಗೆ ಪ್ರತ್ಯಕ್ಷನಾಗಿ ಏನು ಬೇಕು ವರ ಅಂತ ಬೇಡ್ಕೋ ಅಂತ ಕೇಳ್ತಾರೆ. ಆಗ ದೈತ್ಯರನ್ನು ಪರಾಭವಗೊಳಿಸಿ ದೇವತೆಗಳಿಗೆ ಸ್ವರ್ಗ ರಾಜ್ಯವನ್ನು ಮತ್ತೆ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ಕಶ್ಯಪರು ಬೇಡಿಕೊಳ್ತಾರೆ. ಆಗ ಸುರಭಿಯ ಉದರದಿಂದ 11 ರುದ್ರರು ಪ್ರಾದುರ್ಭವವನ್ನು ಹೊಂದುತ್ತಾರೆ, ಅಂದರೆ ಹುಟ್ಟುತ್ತಾರೆ. 11 ಏಕಾದಶ ರುದ್ರರು. ಅದಕ್ಕಾಗಿ ಒಂದೇ ಕಾಲಕ್ಕೆ ಶಿವನ 11 ಅವತಾರಗಳಂತ ಹೇಳ್ತೇವೆ. ಕಪಾಲಿ, ಪಿಂಗಲ, ಭೀಮ, ವಿರೂಪಾಕ್ಷ, ವಿಲೋಹಿತ, ಶಾಸ್ತ, ಅಜಪಾದ, ಅಹಿರ್ಬುಧ್ನ್ಯ, ಶಂಭು, ಚಂಡ, ಭವ, ಈ ಎಲ್ಲ ಏಕಾದಶ ರುದ್ರರು ಹುಟ್ಟಿಕೊಂಡು ಅವರು ದೈತ್ಯರನ್ನು ಸಂಹಾರವನ್ನು ಮಾಡಿ ಕೊನೆಗೆ ಎಲ್ಲ ದೇವತೆಗಳಿಗೂ ಸ್ವರ್ಗ ರಾಜ್ಯವನ್ನು ದೇವತೆಗಳಿಗೆ ತಂದು ಕೊಡ್ತಾರಂತೆ. ಆದ್ದರಿಂದ ನಾಳೆ ದಿವಸ ವಿಶೇಷವಾಗಿ 11 ಬಾರಿ ಅಭಿಷೇಕವನ್ನು ಮಾಡಬೇಕು. ಓಂ ನಮೋ ಭಗವತೆ ರುದ್ರಾಯ, ಇಷ್ಟೇ ಮಂತ್ರ. ಈ ಮಂತ್ರವನ್ನು ಹೇಳಿ ಒಂದು ಸಲ ಶಿವಲಿಂಗಕ್ಕೆ ಹಾಲಿನಿಂದ ಮೊದಲು ಅಭಿಷೇಕ ಮಾಡಬೇಕು. ಸಂಕಲ್ಪಪೂರ್ವಕವಾಗಿ ಶಿವನ ಪೂಜೆಯನ್ನು ಮಾಡ್ತೀನಿ ಅಂತ ಬೇಡ್ಕೊಂಡು ಈ ಪೂಜೆ ಏನಿರ್ತದಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು. ಕಾರ್ತಿಕ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದಂಥ ಶಿವಲಿಂಗನ ಪೂಜೆಗೆ ವಿಶೇಷ ಫಲಪ್ರಾಪ್ತಿ ಅಂಥೇಳಿ. ಉಳ್ಕಿ ಎಲ್ಲ ಶಿವಲಿಂಗ ಶಿವನ ಪೂಜೆ ನಾವು ಸಾಯಂಕಾಲ ಸಮಯದಲ್ಲಿ ಪೂಜೆ ಮಾಡ್ತೇವೆ. ಆದರೆ ನಾಳೆ ದಿವಸ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಶಿವಲಿಂಗ ಪೂಜೆಯನ್ನು ಮಾಡಬೇಕು. ಏಕಾದಶ ಆವರ್ತಿಯಾಗಿ, ಏಕಾದಶ ಅಂದರೆ 11, 11 ಸಲ ಶಿವನಿಗೆ ಅಭಿಷೇಕವನ್ನು. ಒಂದೇ ಒಂದು ಸರಳವಾಗಿರುವ ಮಂತ್ರ ಓಂ ನಮೋ ಭಗವತೆ ರುದ್ರಾಯ, ಇಷ್ಟು ಹೇಳಿದರೆ ಸಾಕು. ಈ ರೀತಿ ಮಂತ್ರವನ್ನು ಹೇಳ್ತಾ ಒಂದು ಸಲ ಹಾಲಿನಿಂದ ಅಭಿಷೇಕ ಮಾಡಿ, 11 ಬಾರಿ ನೀರಿನಿಂದ ಅಭಿಷೇಕ ಮಾಡಿ, ನಂತರ ಆ ಅಭಿಷೇಕದ ನೀರನ್ನು ಮನೆ ಎಲ್ಲ ಕಡೆಗೆ ಪ್ರೋಕ್ಷಣೆಯನ್ನು ಮಾಡಬೇಕು. ಅಂದರೆ ಮನೆಯಲ್ಲಿ ಎಂಥದ್ದೇ ದೋಷಗಳಿದ್ದರೂ ಕೂಡ ಪರಿಹಾರ ಆಗ್ತದೆ ಅಂಥೇಳಿ. ನಾಳೆ ದಿವಸ 16 + 2 ಗೆಜ್ಜೆ ವಸ್ತ್ರವನ್ನು ಇರಿಸಿ ಶಿವನಿಗೆ ಬಿಳಿ ಗಂಧವನ್ನು ಹಚ್ಚಿದಂಥ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಶಿವನಿಗೂ ಶಿವಲಿಂಗಕ್ಕೂ ಕೂಡ ಬಿಳಿ ಗಂಧವನ್ನು ಹಚ್ಚಬೇಕು. ಈ ರೀತಿಯಾಗಿ ಶಿವಲಿಂಗನಿಗೆ ಯಥಾ ಪ್ರಕಾರ ನೀವು ಹೇಳ್ಕೊಟ್ಟಿರ್ತೇನಲ್ಲ, ಆ ರೀತಿಯಾಗಿ ಶಿವಲಿಂಗ ಪೂಜೆಯನ್ನು ಮಾಡಿ ಶಿವ ಅಷ್ಟೋತ್ತರ ನಾಮಾವಳಿಯನ್ನು ಹೇಳ್ತಾ ಎಷ್ಟು ಸಾಧ್ಯವೋ ಅಷ್ಟು ಬಿಲ್ಪತ್ರೆಯನ್ನು ಏರಿಸಬೇಕು, ತಿಲ ಅಕ್ಷತೆಯನ್ನು ಏರಿಸಬೇಕು. ಏರಿಸಿ ಶಿವನಿಗೆ ಏನು ಅಡುಗೆ ನಿಮಗೆ ಸಾಧ್ಯವೋ ಆ ಅಡುಗೆಯನ್ನು, ಅನ್ನ ಪಾಯಸ ಆಗಿರ್ಬೋದು, ಹೋಳಿಗೆ ಆಗಿರ್ಬೋದು, ಗೋಧಿ ಕುಟ್ಟಿದ ಪಾಯಸ ಆಗಿರ್ಬೋದು, ನಿಮಗೆ ಏನು ಸಾಧ್ಯವೋ, ಏನೂ ಸಾಧ್ಯ ಆಗಲಿಲ್ಲ ಅಂತಂದರೆ ಹಾಲು ಹಣ್ಣಾದರೂ ನೈವೇದ್ಯವನ್ನು ಮಾಡಬೇಕು. 11 ಹೂಗಳನ್ನು, ಬಿಳಿ ಹೂಗಳನ್ನು, ನಿಮಗೆ ಮಲ್ಲಿಗೆ ಹೂವು ಸಾಧ್ಯ ಆದರೆ ಮಲ್ಲಿಗೆ ಹೂವು, ಬಿಳಿ ಮತ್ತು ಬಿಳಿ ದಾಸವಾಳ ಆಗಿರ್ಬೋದು, ಬಿಳಿ ಹೂವು, ಸುಗಂಧಿ ಹೂವು ಅಂತ ಹೇಳ್ತೀವಿ, ತುಂಬ ಭಾಳ ವಾಸನೆ ಇರ್ತದೆ ಸುಗಂಧಿ ಹೂವು ಅಂಥೇಳಿ ಶಿವನಿಗೆ ಭಾಳ ಇಷ್ಟ ಅಂತೆ. ತುಂಬಿ ಹೂವು ಆಗಿರ್ಬೋದು, ಇವೆಲ್ಲವನ್ನು ದ್ರೋಣ ಪುಷ್ಪ ಅಂತೆಲ್ಲ ಹೇಳ್ತೇವೆ. ಈ ರೀತಿಯಾಗಿ ಆ ಎಂತಹ ಪುಷ್ಪಗಳು, ಬಿಳಿ ಕಲ್ಹಾರ ಪುಷ್ಪ ಆಗಿರ್ಬೋದು, ಈ ರೀತಿ ಪುಷ್ಪಗಳನ್ನು 11 ತರಹದ ಪುಷ್ಪಗಳನ್ನ ಏರಿಸ್ತಾರೆ. ಅಕಸ್ಮಾತ್ ನಿಮಗೆ 11 ತರಹದ ಪುಷ್ಪಗಳು ಸಿಗಲಿಲ್ಲ ಅಂದರೆ 11 ಒಂದೇ ಥರದ 11 ಪುಷ್ಪಗಳನ್ನು 11 ನಾಮಗಳನ್ನು, ಏಕಾದಶ ನಾಮಗಳನ್ನು ಹೇಳ್ತೇನೆ. ಓಂ ಕಪಾಲಿನೇ ನಮಃ, ಓಂ ಪಿಂಗಲಾಯ ನಮಃ, ಓಂ ಭೀಮಾಯ ನಮಃ, ಓಂ ವಿರೂಪಾಕ್ಷಾಯ ನಮಃ, ಓಂ ವಿಲೋಹಿತಾಯ ನಮಃ, ಓಂ ಶಾಸ್ತಾಯ ನಮಃ, ಓಂ ಅಜಪಾದಾಯ ನಮಃ, ಓಂ ಐಹಿರ್ಬುದ್ಧಯ ನಮಃ, ಓಂ ಶಂಭುವೇ ನಮಃ, ಓಂ ಚಂಡಾಯ ನಮಃ, ಓಂ ಭವಾಯ ನಮಃ. ಈ ರೀತಿಯಾಗಿ ಏಕಾದಶ ರುದ್ರನ ಸ್ಮರಣೆಯನ್ನು ಮಾಡಿ 11 ದೀಪಗಳನ್ನು ಹಚ್ಚಿಡಬೇಕು. 11 ದೀಪಗಳನ್ನು ಹಚ್ಚಿಡಬೇಕು. ನಂತರ ಧೂಪ, ದೀಪ, ನೈವೇದ್ಯ ಎಲ್ಲವನ್ನು ಮಾಡಿ ಸಾಯಂಕಾಲ ಸಮಯದಲ್ಲಿ ಕೂಡ ಶಿವನನ್ನು ಸ್ಮರಣೆಯನ್ನು ಮಾಡ್ತಾ ಶಿವನ ದೇವಸ್ಥಾನಕ್ಕೆ ಹೋಗಿ 11 ದೀಪಗಳನ್ನು ಹಚ್ಚಿ ಬಂದರೂ ನಡೀತದ, ಅಥವಾ ಮನೆಯಲ್ಲಿ ಕೂಡ ಹಚ್ಚಿದ್ರೆ ನಡೀತದ. 11 ದೀಪದಾನ ಕೊಡ್ತೀನಿ ಅಂದರೆ ಹಾಗೂ ಮಾಡಿದರೂ ನಡೀತದ. ದೀಪದಾನ ನಾಳೆ ದಿವಸ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೇವೆ. ನಾಳೆ ದಿವಸ ಯಾರು 11 ದೀಪಗಳ ದಾನವನ್ನು ಮಾಡ್ತಾರೋ ಅವರು ಇಷ್ಟಾರ್ಥ ಬೇಗ ಈಡೇರ್ತದ ಅಂತ ಹೇಳಿ. ಅದಕ್ಕಾಗಿ ಒಂದು ವಿಶೇಷ ಕಥೆ ಅದ ಹೇಳ್ತೇನೆ ಕೇಳ್ರಿ. ಒಂದ್ಸಲ ಏನಾಗ್ತದ, ಒಬ್ಬ ಬೇಟೆಗಾರ ಬೇಟೆಗಾಗಿ ಹೋಗ್ತಾನೆ. ಸಂಜೆವರೆಗೂ ಸುತ್ತಿದ್ರು ಒಂದೂ ಬೇಟೆನೂ ಸಿಗೋದಿಲ್ಲ. ಆಗ ಅವನಿಗೆ ಭಾಳ ಬೇಜಾರು ಅನ್ನಿಸ್ಬಿಡ್ತದ. ಇನ್ನೇನು ಮನೆಗೆ ಹೋಗಬೇಕು ಅನ್ನೋಷ್ಟೊತ್ತಲ್ಲಿ ಒಂದು ಅವನಿಗೆ ಅಗ್ದಿ ಹೊಟ್ಟೆ ಭಾಳ ಹಸಿದು ಬಿಟ್ಟಿರ್ತದ. ಇಡೀ ದಿವಸ ಒಂದು ಕಾಳ ನೀರನ್ನು ಸಹ ಸೇವನೆ ಮಾಡದೆ ಉಪವಾಸವಾಗಿರ್ತಾನೆ. ಆ ದಿನ ಕಾರ್ತಿಕ ಸೋಮವಾರ, ಕೊನೆಯ ಸೋಮವಾರ ಇರ್ತದೆ. ಹೀಗಿರ್ಬೇಕಾದ್ರೆ ಒಂದ್ಸಲ ಏನಾಗ್ತದೆ, ಅವನ ಕಣ್ಣಿಗೆ ಒಂದು ಜಿಂಕೆ ಕಾಣಿಸ್ಬಿಡ್ತದ. ಆಗ ಆ ಜಿಂಕೆಯನ್ನು ಬೆನ್ನಟ್ಟಿ ಹೋಗ್ತಾನೆ ಹೋಗ್ತಾನೆ ಹೋಗ್ತಾನೆ. ಅಲ್ಲೊಂದು ಗುಹೆ ಇರ್ತದ. ಆ ಗುಹೆ ಒಳಗೆ ಅದು ಜಿಂಕೆ ಹೋಗ್ಬಿಡ್ತದ.
ಆಗ ಅವೇನು ಮಾಡ್ತಾನ, ಆ ಗುಹೆ ಒಳಗೆ ಹೋಗ್ತಾನ, ಭಾಳ ಕತ್ಲಿರ್ತದ. ಕೊನೆಗೆ ತಾ ಉಟ್ಕೊಂಡಿರುವಂಥ ಏನು ಒಂದು ಲುಂಗಿ ಇರ್ತದಲ್ಲ, ಅದನ್ನು ಅರ್ಧ ಮಾಡಿ ಅದಕ್ಕೊಂದು ಸ್ವಲ್ಪ ಬೆಂಕಿಯನ್ನು ಮಾಡಿಕೊಂಡು ಅದಕ್ಕೆ ದೀಪವನ್ನು ಹಚ್ಕೊಳ್ತಾನೆ. ಆ ಉರಿತಾ ಇರುವಂಥ ಏನು ತನ್ನ ಒಂದು ಲುಂಗಿ ಇರ್ತದಲ್ಲ, ಆ ಏನು ಉರಿತಿರ್ತದ ಅದನ್ನು ತಗೊಂಡು ಆ ಒಂದು ಗುಹೆ ಒಳಗೆ ಹೋಗ್ತಾನೆ ಬೆಳಕು ಮಾಡಿಕೊಂಡು. ಹೋದಂಥ ಸಂದರ್ಭದೊಳಗೆ ಅಲ್ಲಿ ಒಂದು ಶಿವನ ಲಿಂಗ ಇರ್ತದೆ. ಅವನಿಗೆ ಯಾವುದೂ ತಲೆಯೊಳಗಿರೋದಿಲ್ಲ, ಹೊಟ್ಟೆ ಹಸ್ತಿರ್ತದ, ತನ್ನ ಬೇಟೆಗಾಗಿ ಹುಡುಕ್ತಾ ಬಂದಿರ್ತಾನೆ. ಆಗ ಏನು ಮಾಡ್ತಾನೆ, ಆ ದೀಪ ಹಿಡ್ಕೊಂಡು ಶಿವನ ಒಂದು ಲಿಂಗಕ್ಕೆ ಪ್ರದಕ್ಷಿಣೆಯನ್ನು ಹಾಕ್ತಾನೆ. ಏನೂ ತಗೊಂಡಿರಂಗಿಲ್ಲ, ಬೆಳಗ್ಗಿನಿಂದ ಉಪವಾಸ ಸಂಜೆವರೆಗೂ ಉಪವಾಸ ಇರ್ತಾನೆ. ಈ ರೀತಿ ಇರುವಂಥ ಆ ಮನುಷ್ಯ ಆ ದೀಪವನ್ನು ಹಿಡ್ಕೊಂಡು ಆ ಶಿವಲಿಂಗನವನ್ನು ಪ್ರದಕ್ಷಿಣೆಯನ್ನು ಮಾಡ್ತಾನೆ. ಆಗ ಬರೋಬ್ಬರಿ ಸಾಯಂಕಾಲ ಗೋಧೋಳಿ ಮುಹೂರ್ತ ಆಗಿರ್ತದೆ. ಅದೇ ರೀತಿಯಾಗಿ 5 ಪ್ರದಕ್ಷಿಣೆಯನ್ನು ಹಾಕ್ತಾನೆ. ಅಂದರೆ ಅವನ ತಲೆಯೊಳಗೆ ನಾವು ಪ್ರದಕ್ಷಿಣೆ ಹಾಕ್ಲಿಕತ್ತೇನೆ ಅಂತಿಲ್ಲ, ಆದ್ರೆ ಅವನು ಹುಡುಕ್ತಾ ಇರೋದು ತನ್ನ ಹೊಟ್ಟೆಗೋಸ್ಕರ. ಆಗ ಶಿವ ಅತ್ಯಂತ ಪ್ರಸನ್ನತೆಯಾಗಿ ಅವನಿಗೆ ಪ್ರತ್ಯಕ್ಷನಾಗಿ ಏನು ಬೇಕು ವರ ಬೇಡ್ಕೋ ಅಂತ ಹೇಳ್ತಾನೆ. ಆಗ ಅವನಿಗೆ ಎಲ್ಲ ಪರಿಜ್ಞಾನ, ಹೊಟ್ಟೆ ಹಸಿವು ಎಲ್ಲವೂ ಹೋಗಿ ಭಗವಂತನ ನೋಡಿದ ಮೇಲೆ ಅವನ ಕಣ್ಣಲ್ಲಿ ನೀರು ಸುರಿಲಿಕ್ಕೆ ಹತ್ಬಿಡ್ತಂತ. ಆಗ ನಾನು ಏನು ಬೇಡ್ಕೊಳ್ಬೇಕು, ಏನು ಪರಿಸ್ಥಿತಿ ನಡೆದದ ಏನೂ ಅರ್ಥ ಆಗೋದಿಲ್ಲ. ಆಗ ಶಿವ ಹೇಳ್ತಾನೆ, ಇಂತಹ ಕಾರ್ತಿಕ ಸೋಮವಾರ ಸಾಯಂಕಾಲ ಸಮಯದಲ್ಲಿ ನೀನು ಈ ದೀಪವನ್ನು ಹಚ್ಕೊಂಡು 5 ಪ್ರದಕ್ಷಿಣೆಯನ್ನು ಹಾಕಿ, ಅದಕ್ಕಾಗಿ ನಿನಗೆ ಅದು ಉಪವಾಸ, ಒಂದೂ ಕಾಳು ನೀರನ್ನು ಸೇವನೆ ಮಾಡದೆ ಈ ರೀತಿಯಾಗಿ ನೀವು ಉಪವಾಸವನ್ನು ಮಾಡಿ ಶಿವಲಿಂಗದ ಪ್ರದಕ್ಷಿಣೆಯನ್ನು 5 ಬಾರಿ ಹಾಕಿ, ಅದಕ್ಕಾಗಿ ನಿನಗೆ ಅಷ್ಟೈಶ್ವರ್ಯವನ್ನು ಕೊಟ್ಟು ನಾನು ನಿನ್ನನ್ನು ಕಾಪಾಡ್ತೇನೆ ಅಂತ ಹೇಳಿ. ಈ ರೀತಿಯಾಗಿ ಏನೂ ಅರಿಯದೆ ತಿಳಿಯದೆ ಮಾಡಿದಂಥ ಪೂಜೆ ಪುನಸ್ಕಾರಗಳು ಇಷ್ಟೊಂದು ಫಲಪ್ರಾಪ್ತಿ ಇರುವಾಗ ನಾವು ತಿಳ್ಕೊಂಡು ಮಾಡಿದಾಗ ನಮಗೆ ಇನ್ನೂ ಹೆಚ್ಚು ಫಲಪ್ರಾಪ್ತಿ ಆಗ್ತದಂತ. ಅದಕ್ಕಾಗಿ ನಾಳೆ ದಿವಸ ತಪ್ಪದೇ 11 ಏಕಾದಶ ರುದ್ರರು ಸ್ಮರಣೆಯನ್ನು ಮಾಡ್ತಾ 11 ದೀಪಗಳನ್ನು ಹಚ್ಚಿ ಶಿವನಿಗೆ ಪ್ರದಕ್ಷಿಣೆಯನ್ನು ಹಾಕೋದ್ರಿಂದ ನಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ನೀವು ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಮನೆಯಲ್ಲಿ ಶಿವನ ಪೂಜೆಯನ್ನು ಮಾಡಿ 11 ದೀಪಗಳನ್ನು ಹಚ್ಚಿ ನೋಡ್ರಿ, ಮುಂದೆ ನಿಮಗೆ ಅರ್ಥ ಆಗ್ತದೆ. ಈ ರೀತಿಯಾಗಿ ಕೊನೆಯ ಸೋಮವಾರ, ಕಾರ್ತಿಕ ಮಾಸದ ಕೊನೆಯ ಸೋಮವಾರ ಅತ್ಯಂತ ಫಲಪ್ರದವಾಗಿದ್ದು ಅಂತ ಹೇಳಿ ನಾಳೆಯ ದಿವಸ ವಿಶೇಷವಾಗಿ ಆಚರಣೆಯನ್ನು ಮಾಡ್ತಾರೆ. ನಾಳೆಯ ದಿವಸ ಯಾರು ಬೇಕಾದರೂ ಮಾಡ್ಬೋದು. ಮನೆಯಲ್ಲಿ ಶಿವಲಿಂಗ ಇಲ್ಲ ಅಂದರೆ ಒಂದು ಮಣ್ಣಿನಿಂದ ಶಿವಲಿಂಗವನ್ನಾದರೂ ಮಾಡಿ ಪೂಜೆಯನ್ನು ಮಾಡಬೇಕು. ನಾಳೆಯ ದಿವಸ ಅತ್ಯಂತ ವಿಶೇಷ ಆಗಿರೋದ್ರಿಂದ ಈ ರೀತಿಯಾಗಿ ಶಿವಲಿಂಗದ ಪೂಜೆಯನ್ನು ನಾಳೆಯ ದಿವಸ ಯಾರು ಮಾಡ್ತಾರೋ ಅವರ ಸಂಕಷ್ಟಗಳೆಲ್ಲವೂ ದೂರವಾಗ್ತದಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.